KM Rekha channel Kannada video ಇಷ್ಟ ಆದರೆ ಒಂದೇ ಒಂದು ಲೈಕ್ ಕೊಡಿ, ಹಾಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಮ್ಮನೆ ಸತ್ಯನಾರಾಯಣ ಪೂಜೆ ಮಾಡಿಸಿದ್ದು ಕಾರಣಾಂತರದಿಂದ ನಾನು ವಿಡಿಯೋ ಹಾಕೋಕ್ಕಾಗಲಿಲ್ಲ, ಇವತ್ತು ಹಾಕ್ತಾಯಿದ್ದೀನಿ. ವಿಡಿಯೋ ಮಾಡೋಕ್ಕಾಗಲಿಲ್ಲ ಸತ್ಯನಾರಾಯಣ ಪೂಜೆ ದಿವಸ. ಅದಕ್ಕೆ ಒಂದು ಫೋಟೋ ಮಾಡಿ ವಿಡಿಯೋ ಫೋಟೋ ತಗೊಂಡಿದ್ದೆ, ಅದನ್ನೇ ಅಪ್ಲೋಡ್ ಮಾಡಿದ್ದೀನಿ. ಈ ಥರ ಪೂಜೆ ಮಾಡಿದರೆ ತುಂಬ ಚೆನ್ನಾಗಿ ಪೂಜೆ ಆಯಿತು. ನಾನು ಏನೇನೋ ಪ್ರಾಬ್ಲಮ್ಗಳಿಂದ ವಿಡಿಯೋ ಹಾಕೋಕ್ಕಾಗಲಿಲ್ಲ, I am sorry. ಏನಾರ ಮಿಸ್ಟೇಕ್ ಆದರೆ ಕ್ಷಮಿಸಿ. ಸರಳವಾಗಿ ಪೂಜೆ ಮಾಡಿದ್ದು, ಅತಿ ಗ್ರ್ಯಾಂಡಾಗೇನೂ ಇಲ್ಲ. ಒಂದು 10-15 ಸೀಟು ಊಟ ಮಾಡಿಸಿದ್ರು. ತುಂಬ ಚೆನ್ನಾಗಿ ಪೂಜೆ ಆಯಿತು. ಇವತ್ತು ಶಾರ್ಟ್ಸ್ಗೆ ರಂಗೋಲಿ ಹಾಕೋಣ ಅಂತ ಈ ಥರ ರಂಗೋಲಿ ಹಾಕಿದ್ದೀನಿ. ಇವತ್ತಿನ ರಂಗೋಲಿ ಹೆಂಗೈತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದು ಗ್ಯಾಸನ್ನು ತಗೊಂಡು ಪ್ರೆಸ್ಟೀಜರ್ ಅಂತ ಹೇಳ್ತಾರೆ, ಅದು ತಗೊಂಡೆ. ನಮ್ಮನೆ ಗ್ಯಾಸ್ ಮುಗಿದೋದ್ರೆ ಒಂದೇ ಸಮ ಗ್ಯಾಸ್ ತುಂಬ್ಸೋಕ್ಕಾಗಲ್ಲ ಅಂತ ಈ ಕರೆಂಟಿದ್ದಿದ್ರೆ ಸ್ವಲ್ಪ ಅನ್ನ ಮಾಡ್ಕೋಬೋದು, ಸಾಂಬಾರು ಮಾಡ್ಕೋಬೋದು ಅಂತ ತಗೊಂಡು. ಪ್ರೆಸ್ಟೀಜರ್ ಅಂತ ಹೇಳ್ತಾರೆ, ಅದನ್ನು ಸರಿಯಾಗಿ ನಂಗೆ ಬಾಯಿಗೆ ಬರೋದಿಲ್ಲ. ಇದು ನೆನೆಸ್ಕೊಂಡು ಹೇಳಬೇಕು. ಇದು 2000 ಕೊಟ್ಟೆ, ಶೋರೂಮಲ್ಲೇ ತಗೊಬಂದೆ. ತುಂಬ ಚೆನ್ನಾಗಿ ಅಡುಗೆ ಆಗುತ್ತೆ. ಪಾತ್ರೆ ಎಲ್ಲ ತೊಳೆದು ಎಲ್ಲನೂ ಜೋಡಿಸ್ದೆ, ಅಡುಗೆ ಮನೆ ಎಲ್ಲ ನೀಟ್ ಮಾಡಿ. ಹಿರಿಯವ್ರಿಗೆ ಈ ಥರ ಅನ್ನ ಸಾಂಬಾರು ಮೀಸಲಾಗಿ ಎತ್ತಿಟ್ಟರೆ ಮನೆಗೆ ಒಳ್ಳೆಯದಂತೆ. ರಾತ್ರಿ ಟೈಮು ಲಕ್ಷ್ಮೀ ಇಲ್ಲ ಹಿರಿಯರು ಊಟಕ್ಕೆ ಅಂತ ಬರ್ತಾರಂತೆ. ಅವರು ಬಂದು ನಾವು ಊಟ ಮಾಡೋ ತಪ್ಪಲೆನ ನೋಡ್ತಾರಂತೆ. ಖಾಲಿ ಇದ್ದರೆ ಅವ್ರಿಗೆ ತುಂಬ ಬೇಜಾರು ಮಾಡ್ಕೋತಾರಂತೆ. ಅದಕ್ಕೆ ಒಂದು ತಟ್ಟೆಲಿ ಅನ್ನ, ನೀರು, ಒಂದು ಸ್ವಲ್ಪ ಸಾಂಬಾರು ಎತ್ತಿಟ್ಟರೆ ಅವರು ತುಂಬ ಒಳ್ಳೆಯದು. ಈ ಥರ ನಾನು ಯಾವಾಗಲೂ ಮಾಡ್ತೀನಿ. ಮನೆಗೂ ಒಳ್ಳೆಯದು, ಈ ಥರ ಮನೆಗೆ ಶ್ರೇಯಸ್ಸಂತೆ.
ಸರಿ, ಬೇಗನೆ ಮನೆ ಸಾರಿಸಿ ಕೆಲಸ ಮಾಡೋಕ್ಕಾಗಲ್ಲ ಅನ್ನೋಂಗಾಗ್ಬಿಡ್ತದೆ. ಎಷ್ಟೇ ಶ್ರಮ ಆಗಲಿ ಮಾಡಲೇಬೇಕಲ್ವಾ, ಅದಕ್ಕೆ ಮಾಡ್ತೀನಿ. ಹೂವಿನ ಗಿಡಕ್ಕೆ ನೀರು ಹಾಕೋಣ ಅಂದ್ಬಿಟ್ಟು ಎಲ್ಲ ಗಿಡಗಳಿಗೂ ನೀರು ಹಾಕ್ತಾರೆ. ಇಷ್ಟೊತ್ತಿನಲ್ಲಿ ನೀರು ಹಾಕಿದ್ರೆ ಗಿಡಗಳು ಬೆಳಗ್ಗೆ ಟೈಮಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೆ ರಾತ್ರಿ ಟೈಮಲ್ಲಿ ನೀರು ಹಾಕ್ತೀನಿ ಯಾವಾಗಲೂ. ಗಿಡಗಳು ನೋಡ್ತಾಯಿದ್ರೆ ಒಂಥರ ಖುಷಿ ಆಗುತ್ತೆ. ರಾತ್ರಿ ಟೈಮಲ್ಲಿ ನೀರು ಹಾಕ್ಬಿಟ್ರೆ ಬೆಳಗ್ಗೆ ಟೈಮಲ್ಲಿ ಹೆಲ್ದಿಯಾಗಿರುತ್ತೆ. ಈ ಗಿಡಗಳೆಲ್ಲ ತುಂಬ ಹಸ್ರಾಗಿ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಅದಕ್ಕೆ ಹಾಕ್ತೀನಿ. ನೀವು ಇದೇ ರೀತಿ ಮಾಡಿ, ಚೆನ್ನಾಗಿ ಕಾಣಿಸುತ್ತೆ ಗಿಡಗಳಿಗೆ. ಇಷ್ಟೊತ್ತಿನಲ್ಲಿ ನೀರು ಹಾಕಿದ್ರೆ ತುಂಬ ಹೆಲ್ದಿಯಾಗಿರುತ್ತೆ. ನಾನು ಇದೇ ಫಾಲೋ ಮಾಡ್ತೀನಿ, ಇಷ್ಟೊತ್ತಿನಲ್ಲೇ ನೀರು ಹಾಕೋದು. ಸ್ವಲ್ಪ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಎಲ್ಲರಿಗೂ thank you.